ಅನೇಕ ವಿಚಾರಗಳಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆಯಾಗದಂತೆ ದಲಿತರ ವಿಚಾರ ಬಂದಾಗ ಸಂವಿಧಾನದ ವಿಚಾರ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ಯಾರಿಗೂ ಕೇರ್ ಮಾಡದೆ ಮುಲಾಜಿ ನೇರವಾಗಿ ಖಂಡಿಸಿ ಮಾತನಾಡ್ತಕ್ಕಂಥ ವ್ಯಕ್ತಿ ಭೀಮಂತ ವ್ಯಕ್ತಿತ್ವವನ್ನು ಇವತ್ತು ನಾವು ಕಳೆದುಕೊಂಡಿದ್ದೇವೆ ಇನ್ನೊಂದು ಅಂತಂದ್ರೆ ನಮ್ಮ ಅದನ್ನ ಪ್ರಸ್ತಾಪ ಮಾಡಲೇಬೇಕಾಗತ್ತೆ ವಿಧಿ ವಿಧಿ ನಮಗೂ ಅವ್ರಿಗೂ ಬಹಳ ವಿಶೇಷವಾದಂತಹ ಸಂಬಂಧ ನಮ್ಮ ಬದನವಾಳು ಗ್ರಾಮಗಳು ಪ್ರಸಾದ್ ಸಾಹಿಬ್ರು ವಿಶೇಷವಾದ ಅವಿನಾಭ ಸಂಬಂಧ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆಯಾಗಿ ದೇವಸ್ಥಾನದ ವಿಚಾರವಾಗಿ ದಬ್ಬಾಳಕೆಯಾಗಿ ನಮ್ಮ ಜನರನ್ನ ಕೊಲೆ ಮಾಡಿದಾಗ ನಮ್ಮ ಬೆನ್ನದೇ ಬಾಗಿ ನಂತ ನಾವು ಲಿಂಕೆ ಇಲ್ಲ ನಮ್ಗೆ ಯಾರು ಇಲ್ಲ ನಮ್ಗೆ ಏನಾಯ್ತಪ್ಪ ನಮ್ಮ ಕೇವಲ ನಾವು ದೇವಸ್ಥಾನವನ್ನ ಪ್ರವೇಶಗಳನ್ನ ವಿಚಾರವಾಗಿ ಸಾರ್ವಜನಿಕ ದೇವಸ್ಥಾನದ ಪ್ರವೇಶದ ವಿಚಾರವಾಗಿ ನಮ್ಮ ಮಾನಸವಾಗಿ ಬಂದಂತ ನಮ್ಗೆ ತುಂಬಾ ಮುಗಿದು ಅನ್ನೋ ಇದ್ದಾಗ ಅವರು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮಸ್ಥರಿಗೆ ನೈತಿಕವಾಗಿ ಧೈರ್ಯ ಸ್ಥೈರ್ಯವನ್ನು ತುಂಬಿ ನಮಗೆ ಬೆನ್ನರ ಬಗ್ಗೆ ನಿಂತು ಅವತ್ತು ನಾನು ಲಾಭ ಎಲ್ಲ ಬಿ ಓದ್ತಾ ಇದ್ದೆ ನಮ್ಮ ಕುಮಾರಸ್ವಾಮಿ ನಾವೆಲ್ಲ ಇದ್ವಿ ಒಂದ್ ಒಂದು ಮಾತು ಅವರು ನಾವು ನಿಮ್ಗೆ ಸತ್ತೋಗಿರಂತ ಜೀವಗಳನ್ನ ಕೊಡಸಕ್ ಆಗಲ್ಲ ಆದ್ರೆ ನಿಮ್ಮ ಪರವಾಗಿ ನಾನು ಬೇಡಿ ಮುಂದೆ ಎಲ್ಲ ತರದ ನ್ಯಾಯವನ್ನ ಕೊಡಿಸ್ತೇನೆ ನಮ್ಗೆ ನಿಂತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಇಂಡಿಯಾ ದೇಶದಲ್ಲಿ ದಲಿತರ ಕಗ್ಗೊಲೆಯಾದಂತ ಪ್ರಕರಣಗಳಲ್ಲಿ ಶಿಕ್ಷೆ ಆದಂತದ್ದು ಬಹಳ ಕಡಿಮೆ ಹಾಗೆ ಇಲ್ಲ ಅಂದ್ರೆ ಅಂತ ಅದು ಅದು ಆರು ತಿಂಗಳಲ್ಲೇ ಮೂರು ತಿಂಗಳಲ್ಲೇ ಸಾಕ್ಷಿನ ಇನ್ನೊಂದು ಇಲ್ಲೇನೆ ಕೇಸು ವಜಾ ಅವರೆಲ್ಲ ಹೊರತಕ್ಕ ವಿಚಾರ ಕರ್ನಾಟಕದಲ್ಲಿ ದಲಿತರ ಪ್ರಕರಣದಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಬದಲಾಳನ ಕೊಲೆ ಕೆ ನಿಜಕ್ಕೂ ನಮ್ಗೆ ಅನಿಸ್ತದೆ ಸಾವಾಗಿದೆ ನೋವಾಗಿದೆ ಹೋರಾಟ ಆಗಿದೆ ಆದ್ರೆ ಆ ವಿಚಾರದಲ್ಲಿ ನಮ್ಗೆ ಒಂದು ತೃಪ್ತಿ ಇದೆ ಅಂತಹ ಕೆಲಸಕ್ಕೆ ನಮಗೆ ಸ್ಥೈರ್ಯವನ್ನು ತುಂಬದಂತವರು ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಗೆ ನಿಜ ಅವರೇನು ಬೇರೆ ಜಾತಿಯವರ ಬಗ್ಗೆ ಬೇರೆ ವರ್ಗದವರ ಬಗ್ಗೆ ಅವರಿಗೆ ಅಸೂಹೆ ಆಗಿರಲಿಲ್ಲ ನ್ಯಾಯ ನೊಂದಂತವರ ಜನರ ಪರವಾಗಿ ನಾನು ನ್ಯಾಯ ಕೇಳಿದ್ರಷ್ಟೇ ಅವ್ರನ್ನ ಬೇರೆ ಪಟ್ಟ ಕಟ್ಟಿದ್ರು ಅವರು ಅವರು ಇರೋದೇ ಇನ್ನೊಬ್ರು ಇರೋದೆ ಅಂತ ಅದು ಸುಳ್ಳು ಅವ್ರು ಅಷ್ಟೇ ಯಾರು ಅಮಾನಸ ಬಗ್ಗೆ ಕೊಲೆ ವ್ಯಕ್ತಿಗಳ ವ್ಯಕ್ತಿಗಳ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದನ್ನ ಅವ್ರು ಅಷ್ಟೇ